ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಪ್ರತಿಯೊಬ್ಬರಿಗೂ ಅಷ್ಟೇ ನನ್ನ ಧನ್ಯವಾದಗಳನ್ನ ಅರ್ಪಿಸಬೇಕು. ಏನಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಒಂದೇ ದಿನ ಓಕೆ ತುಂಬ ಮನೆಗಳಿಗೆ ನಾವು ಪಕ್ಷಿಗಳನ್ನ ನಾವು ಕೊಟ್ವಿ ನಿನ್ನೆ. ಸೊ ಹಾಗಾಗಿ ನನಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಲ್ಲೆಲ್ಲಿಂದನೂ ಬಂದು ಪಕ್ಷಿಗಳನ್ನ ತೊಗೊಂಡ್ರು ನಿನ್ನೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದ್ರೆ, DSRC vlogs ಅಂತ ಹೇಳಿ ಚೇತನ್ ಅಂತ ಹೇಳಿ ಅವರು ಬಂದು ನಮಗೆ ಒಂದು ಸಪೋರ್ಟಾಗಿ ನನಗೆ ನಿಂತ್ಕೊಂಡ್ರು. ಸೊ ಬನ್ನಿ ಬ್ರದರ್ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಒಂದು ಸಪೋರ್ಟಾಗಿ ನಿಂತ್ಕೊಂಡ್ರು. ಸೊ ಈ ಪ್ರೀತಿ, ಈ ವಿಶ್ವಾಸ ನಮಗೆ ತುಂಬಾ ನಮಗೆ ಮುಖ್ಯ. ಆ್ಯಂಡ್ ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಕಾಕ್ಟೈಲ್ ಪಕ್ಷಿಗಳ ಬಗ್ಗೆ ತುಂಬ ಜನಕ್ಕೆ ಸ್ವಲ್ಪ ಮಿಸ್ಕನ್ಸೆಪ್ಷನ್ ಇದೆ. ಏನಂತ ಹೇಳಿದ್ರೆ, ಅದು ತುಂಬಾ dust allergy ಆಗುತ್ತೆ ಅದರಿಂದ, ಆ್ಯಂಡ್ ಅದರಿಂದ ನಮಗೆ ಇನ್ಫೆಕ್ಟ್ ಆಗುತ್ತೆ, ಅಂದರೆ ಡಸ್ಟ್ ನಮಗೆ ತುಂಬಾ ಅಫೆಕ್ಟ್ ಮಾಡುತ್ತೆ ನಮ್ಮ ಹೆಲ್ತ್ಗೆ ಅಂತೇಳಿ. ಓಕೆ, ಅದಕ್ಕೋಸ್ಕರ ನಾನು ಈ ಪರ್ಟಿಕ್ಯುಲರ್ ಆಗಿರುವಂಥ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಈ ಯೂಶುವಲ್ ಆಗಿ ಡಸ್ಟ್ ಅನ್ನೋ ಕಾನ್ಸೆಪ್ಟು ಪಕ್ಷಿಗಳಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅಂತ ನಾನು ಮೊದಲಿಗೆ ಹೇಳ್ತೀನಿ. ಸೊ ಡಸ್ಟ್ ಅನ್ನೋದು ಈಗ ಮರಿ ಇದ್ದಾಗ, ಅಂದರೆ ಚಿಕ್ಕ ಮರಿ ಇದ್ದಾಗ ಒಂದು ಫೆದರ್ ಫಾರ್ಮ್ ಆಗಬೇಕಂತಂದರೆ ಅದಕ್ಕೆ ಒಂದು ಟ್ಯೂಬ್ ಇರುತ್ತೆ, ಓಕೆನಾ? ಸೊ ಆ ಟ್ಯೂಬ್ ಬಂದು ಸ್ವಲ್ಪ ಮೇಣದ ಟ್ಯೂಬ್ ಥರ ಇರುತ್ತೆ ನಮಗೆ, ಅಂದರೆ ತಿನ್ ಲೇಯರ್ ಮೇಣದ ಟ್ಯೂಬ್ ಥರ ಇರುತ್ತೆ. ಈ ಫೆದರ್ ಎಲ್ಲನೂ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಅದು ಹಿಂಗೆ ಓಪನ್ ಆದಾಗ ಆ ಟ್ಯೂಬ್ ಬಂದು ಹೊಡ್ಕೊಳ್ಳುತ್ತೆ. ಆ ಹೊಡೆದೋದಾಗ ನಿಮಗೆ ಅದು ಡಸ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಎಲ್ಲ ಪಕ್ಷಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ, ಸರಿನಾ? ಕಾಕ್ಟೇಲ್ಗೆ ಅಂತಲೇ ಅಲ್ಲ, ಪ್ರತಿಯೊಂದು ಪಕ್ಷಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ. ಆದರೆ ಬೇರೆ ಪಕ್ಷಿಗಳಲ್ಲಿ ನಿಮಗೆ ಆ ಟ್ಯೂಬ್ ಒಂದ್ಸಲಿ ಹೊಡೆದೋದ್ಮೇಲೆ ತಿರ್ಗಾ ಅದು ಯಾವುದೇ ರೀತಿಯಾಗಿ ರೀಜನ್ರೇಟ್ ಆಗೋದಿಲ್ಲ. ಆ್ಯಂಡ್ ನಿಮಗೆ ಡಸ್ಟ್ ಬಂದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿಬಿಡುತ್ತೆ. ಅಂದರೆ ಸ್ಮಾಲ್ ಕರ್ನಸ್ ಇರ್ಬೋದು, ಬೇರೆ ಬೇರೆ ಅದರಲ್ಲಿ ಯೂಶಲ್ ಆಗಿ, ಅಂದರೆ ಜಸ್ಟ್ ಇದು ಡಸ್ಟ್ ಅಂತೂ ಇದ್ದೇ ಇರುತ್ತೆ ಒಂಚೂರು, ಆದರೂ ಕೂಡ ಅದು ನಿಮಗೆ ಅಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ, ಸರಿನಾ? ಆದರೆ ಕಾಕ್ಟೇಲ್ಸ್ ಫೆದರ್ಸಲ್ಲಿ ಯಾವಾಗಲೂ ಅಷ್ಟೇ ಸ್ವಲ್ಪ ರೀತಿಯಾಗಿ ಡಸ್ಟ್ ಬಂದು ಡೆವಲಪ್ ಆಗ್ತಾನೆ ಇರುತ್ತೆ, ಅಂದರೆ ಅದು ಉದುರ್ತಾನೆ ಇರುತ್ತೆ ಜಸ್ಟ್. ಓಕೆ, ಈ ರೀಸನ್ಸ್ಗೆ ಕಾಕ್ಟೇಲ್ನ ತುಂಬ ಜನ ಅವಾಯ್ಡ್ ಮಾಡ್ತಾರೆ. ಸೊ ಬಟ್ ಯಾರಿಗೆ ಈ ಕಾಕ್ಟೇಲ್ ಸೂಕ್ತ, ಯಾರು ಇದನ್ನು ಅವಾಯ್ಡ್ ಮಾಡಬೇಕು, ಯಾರು ಇದನ್ನು ಅವಾಯ್ಡ್ ಮಾಡಬಾರ್ದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ, ಸರಿನಾ? ಸೊ ಮೊದಲಿಗೆ dust allergy ಇರೋರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಯಾಕಂದರೆ ನಾನು 2009ಇಂದ, ಅಂದರೆ ಈ ಕಾಕ್ಟೈಲಿಂದನೇ ನಾನು ಶುರು ಮಾಡಿರೋದು. ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಲೋಗೋನಲ್ಲಿ ಒಂದು ಕಾಕ್ಟೈಲ್ ಬರ್ಡ್ನ ನಾನು ಹಾಕಿದ್ದೀನಿ, ಓಕೆನಾ? So spreading happiness since 2009 ಅಂತೇಳಿ, ಅರ್ಥ ಆಯ್ತಾ? ಸೊ ಆ 2009ಇಂದನೂ ಕೂಡ ನಾನು ಆ ಕಾಕ್ಟೈಲ್ನ ಇಟ್ಕೊಂಡೇ ನಾನು ಪ್ರಮೋಷನ್ನ ಸ್ಟಾರ್ಟ್ ಮಾಡಿದ್ದು. ನನ್ನ ಒಂದು ಬರ್ಡ್ ಏನಂತೀವಿ ಒಂದು ಎವೆರಿಗೆ, ಅರ್ಥ ಆಯ್ತಾ? ಏನಕ್ಕೆ ಅಂದರೆ ನಾನು ಶುರು ಮಾಡಿದ್ದೆ ಕಾಕ್ಟೇಲ್ಸಿಂದ. ಇವಾಗ ನಾರ್ಮಲಾಗಿ ಯಾವುದಾದ್ರು ಒಂದು ಪಕ್ಷಿಯಿಂದ ಒಂದು ಡಸ್ಟ್ ಉದುರುತ್ತಿದೆ ಅಂತ ಅಂದಾಗ ಅದು ನಮಗೆ ಒಂದು ಥರ ಓಕೆ ಭಯದ ವಾತಾವರಣನ ಉಂಟು ಮಾಡುತ್ತೆ. ಅಂದರೆ ಇದು ಮಕ್ಕಳಿಗೆ ಸೇಫಾ ಇಲ್ಲ ದೊಡ್ಡವ್ರಿಗೆ ಸೇಫಾ, ಯಾವ ರೀತಿ ಇದು ಹೇಗೆ ಅಂಥೇಳಿ ಪ್ರತಿಯೊಂದು ಕೂಡ ಒಂದು ಕ್ವಶನ್ಸ್ ಅಂತೂ ಬರೆದು ಸರ್ವೇ ಸಾಮಾನ್ಯ. ಬಟ್ ಆದರೆ ನಾನು ಹೇಳೋದೇನು ಅಂತ ಹೇಳಿದ್ರೆ, ಈಗ ಪಕ್ಷಿಗಳ ಡಸ್ಟ್ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಲ್ವಾ, ಈಗ ಪಕ್ಷಿಗಳ ಡಸ್ಟ್ ಬಂದು ನಾನು ತುಂಬಾ ಕ್ಲಿಯರಾಗಿ ಹೇಳಿದೆ, ಅದು ಅಸ್ತಮಾ ಇರೋರಿಗೆ ಮಾತ್ರ ಅದು dust allergy ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ dust allergy ಆಲ್ರೆಡಿ ಎಕ್ಸಿಸ್ಟೆನ್ಸ್ ಇರೋರಿಗೆ ಅದು ಸ್ವಲ್ಪ ಹಾನಿಕಾರಕ ಆಗುತ್ತೆ. ಅಂದರೆ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಕೆಮ್ಮು ಜಾಸ್ತಿ ಆಗೋದು, ಈ ರೀತಿಯಾಗಿ ನಿಮಗೆ ಅದು ನಿಮಗೆ ಅಫೆಕ್ಟ್ ಆಗುತ್ತೆ. ಯಾವುದೇ ರೀತಿ ನಿಮಗೆ ಬೇರೆಯವರಿಗೆ ಅಂದರೆ dust allergy ಇಲ್ಲದೇ ಇರೋರಿಗೆ ಯಾವುದೇ ಕಾರಣಕ್ಕೂ ಅದು ಎಫೆಕ್ಟ್ ಆಗೋದಿಲ್ಲ, ಸರಿನಾ? ಇದಕ್ಕೆ ಲೈಕ್ ನಾನು ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. Because ನಾನು ತುಂಬ ಮನೆ ಒಳಗಡೆನೇ ನಾನು ಮುಂಚೆ ಎಲ್ಲ ಸಾಕ್ತಿದ್ದೆ. ಇಷ್ಟು ದೊಡ್ಡ ಸೆಟಪ್ ಆಗಲಿ ಇನ್ನೊಂದಾಗಲಿ ಏನೂ ಇರಲಿಲ್ಲ ನನ್ನ ಹತ್ರ. ಮನೆ ಒಳಗಡೆ ಸಾಕ್ತಿದ್ರು ಕೂಡ ನನಗೆ ಯಾವುದೇ ರೀತಿಯಾಗಿ ಅದು ಪ್ರಾಬ್ಲಮ್ ಇದುವರೆಗೂ ಆಗಿಲ್ಲ, ಅರ್ಥ ಆಯ್ತಾ? ಸೊ ಯೂಶ್ವಲ್ ಆಗಿ ಯಾರಾದರೂ ಕಾಕ್ಟೇಲ್ನ ತೊಗೋಬೇಕು ಅಂತಂದರೆ ಇಷ್ಟನ್ನು ನೀವು ಫಾಲೋ ಮಾಡಿ. ನಿಮಗೇನಾದರೂ ಆಲ್ರೆಡಿ ಹೆಲ್ತಲ್ಲಿ ಪ್ರಾಬ್ಲಮ್ ಇತ್ತು, dust allergy ಇತ್ತು ಅಂತಂದರೆ ಮಾತ್ರ ನಿಮಗೆ ಅದು ಎಫೆಕ್ಟ್ ಆಗುತ್ತೆ. ಅದು ಬಿಟ್ಟು ಬೇರೆ ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ. ಸೊ ಒಂದು ಪಕ್ಷ ಡಸ್ಟ್ಗೆ ನಾವು ಇಷ್ಟೊಂದು ಯೋಚನೆ ಮಾಡ್ತೀವಲ್ಲ, ಇವಾಗ ನಮ್ಮ ಎನ್ವಿರಾನ್ಮೆಂಟಲ್ಲಿ ಎಷ್ಟು ಲೈಕ್ ಎಮಿಷನ್ ಆಗಿರುವಂಥ ಗಾಡಿಗಳಿದೆ ಇಲ್ಲಿ ಹೇಳಿ, ಎಷ್ಟು ಹೊಗೆ ನಾವು ವಾಯುಮಾಲಿನ್ಯ ಮಾಡ್ತಾಯಿದ್ದೀವಿ ನಮ್ಮ ಪ್ರಕೃತಿಗೆ. ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ? ಬರೀ ಪಕ್ಷಿಗಳ ಬಗ್ಗೆ ಒಂದು ಡಸ್ಟ್ ಬಗ್ಗೆ ಏನಕ್ಕೆ ಯೋಚನೆ ಮಾಡ್ತೀವಿ? ಸೊ ಏನಾದರೂ ಒಂದು ಚಿಕ್ಕದೊಂದು ಕಾಣಿಸ್ಬೇಕಷ್ಟೇ ನಮಗೆ. ಚಿಕ್ಕದೊಂದು ಕಾಣಿಸಿದಾಗ ನಮಗೆ ನಾವು ಅದನ್ನೇ ದೊಡ್ಡದಾಗಿ ಹೈಲೈಟ್ ಮಾಡ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀವಿ, ಸರಿನಾ? ಸೊ ಈಗ ಕಾಕ್ಟೇಲಲ್ಲಿ ಬರುವಂಥ ನೇಚರ್ ಅದು, ಅದೇನು ಬೇಕು ಬೇಕು ಅಂತ ಅದೇನು ಡಸ್ಟ್ ತೋರಿಸಲ್ಲ, ಕರೆಕ್ಟ್ ಅಲ್ವಾ? ಆಗ ನಾವು ಮನುಷ್ಯರಾಗಿ ನಾವೇನೇ ಪ್ರಕೃತಿನ ಹಾಳು ಮಾಡೋದಕ್ಕೋಸ್ಕರ ಯಾವುದಾದ್ರು ಗಾಡಿಗಳನ್ನ ತೊಗೊಂಬಂದು, ಟ್ರ್ಯಾಕ್ಟರ್ಗಳನ್ನ ತೊಗೊಂಬಂದು, ಲಾರಿಗಳನ್ನ ತೊಗೊಂಬಂದು, ನಮ್ದು ಏನೇ ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ವಾಯುಮಾಲಿನ್ಯನ ನಾವು ಮಾಡ್ತಾನೆ ಇರ್ತೀವಿ. ಸಿಗರೇಟ್ ಅಂತೂ ಸೇತಾನೆ ಇರ್ತೀವಿ ಡೈಲಿ, ಅರ್ಥ ಆಯ್ತಾ? ಸೊ ಯಾರು ಅದ್ರ ಮೇಲೆ ಹಾಕಿರ್ತಾರೆ ಧೂಮಪಾನ ಆರೋಗ್ಯಕ್ಕೆ ಹಾನಿಕಾರ ಅಂತೇಳಿ, ಕ್ಯಾನ್ಸರ್ ಸಂಭವಿಸ್ತದೆ ಅಂತಲೂ ಹಾಕಿರ್ತಾರೆ, ಆದರೂ ಕೂಡ ಬಿಡಲ್ಲ. ಸಿಗರೇಟ್ ಅಂತೂ ಸೇತಾನೆ ಇರ್ತೀವಿ. ಆದರೆ ನಾವು ಕಂಪ್ಲೇಂಟ್ ಮಾಡೋದೇನು, ಓ ನೋಡಪ್ಪ ಇದರಿಂದ ಆಗ್ಬಿಡುತ್ತೆ ಅಂತ ಪ್ರಾಬ್ಲಮ್ಮು ಅಂತೇಳಿ. ಸೊ ಆ ಥರ ಅಲ್ಲ, because ಪ್ರಕೃತಿಯಲ್ಲಿ ಇದ್ದಾಗ ನಾವು ಅದರ ಜೊತೆ ಹೊಂದ್ಕೊಂಡು ಹೋಗಬೇಕು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷಿ ಮೇಲಾಗಲಿ ಪ್ರಾಣಿ ಮೇಲಾಗಲಿ ದೂಷಣೆ ಮಾಡಬಾರ್ದು. ಈಗ ಕೆಲವೊಬ್ಬರೆಲ್ಲ ಬೆಕ್ಕಿನ ಮೇಲೂ ದೂಷಣೆ ಮಾಡ್ತಾರೆ, ಅದರದ್ದು ಕೂದಲೆಲ್ಲನೂ ಅಂತೇಳಿ. ಕೆಲವೊಬ್ಬರು ನಾಯಿ ಮೇಲೂ ದೂಷಣೆ ಮಾಡ್ತಾರೆ, ಅದ್ರದಿಂದ ಕೂದಲೆಲ್ಲನೋ ಅದ್ರದ್ದು ಜೊಲ್ಲೆ ಆ ಥರ ಇರ್ತದೆ. ಈ ಥರ ಎಲ್ಲ ದೂಷಣೆ ಮಾಡಿದ್ರೆ ನೀವು ಸಾಕಲೇಬೇಡಿ. ನೀವು ಯಾಕೆ ಅಷ್ಟೊಂದು ಟೆನ್ಷನ್ ತೊಗೊತೀರಾ ಅದ್ರ ಬಗ್ಗೆ? ಸೊ ಸಾಕಲೇಬೇಡಿ, ಅರ್ಥ ಆಯ್ತಾ? ಸೊ ಹಾಗಾಗಿ ಈ dust allergy ಕಾನ್ಸೆಪ್ಟ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಿದೆ ಅಂತ ಕೂಡ ನಾನು ಅನ್ಕೊತೀನಿ, ಓಕೆನಾ? ಸೊ ಪ್ರತಿಯೊಂದು ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ನಂಬರ್ನ ನಾನು ಹೆಲ್ಪ್ಲೈನ್ ನಂಬರ್ ಅಂತ ನಾನು ಡಿಸ್ಪ್ಲೇ ಮಾಡ್ತೀನಿ. ಅದಕ್ಕೆ ನೀವು ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ಮಧ್ಯರಾತ್ರಿ 12:30ವರೆಗೂ ನನ್ನ ಹೆಲ್ಪ್ಲೈನ್ ನಂಬರ್ ಓಪನ್ ಇರುತ್ತೆ. ಆ್ಯಂಡ್ ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸರಿನಾ? ಸೊ ಹಾಗಾಗಿ ಈ ಪಕ್ಷಿಗಳ ಫೀಲ್ಡಲ್ಲಿ ಆದಷ್ಟು ನಾನು ಹೆಲ್ಪ್ ಮಾಡೋದಕ್ಕೇ ಇರೋದು ಪ್ರತಿಯೊಬ್ಬರಿಗೂ ಕೂಡ.
ಸೊ ನಾವು ಮಾಡುವಂಥ ಕೆಲಸನ ಅಪ್ರಿಷಿಯೇಟ್ ಮಾಡಿ ದಯವಿಟ್ಟು. ಒಂದು ಚಾನಲ್ಗೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, <clears throat> like ಮಾಡಿ ಆ್ಯಂಡ್ ಆದಷ್ಟು ವೀಡಿಯೋನ ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಆದಷ್ಟು ತುಂಬ ಜನರಿಗೆ ಮಾಹಿತಿ ಸಿಗಲಿ ಅಂತ ಅನ್ಕೊತೀನಿ, ಸರಿನಾ? ಸೊ ಪ್ರತಿ ಭಾನುವಾರ, ಶನಿವಾರ ಬಂದು ಮತ್ತು ಭಾನುವಾರ ನಾನು ಫ್ರೀ ಇರ್ತೀನಿ. ಆರಾಮಾಗಿ ನಮ್ಮ ಇಷ್ಟು ದೊಡ್ಡವಾದ ಒಂದು ಅವೇರಿಗೆ ನೀವು ವಿಸಿಟ್ ಮಾಡ್ಬೋದು. ನೀವು ಪಕ್ಷಿ ತಗೊಳ್ಳೇಬೇಕು ಅಂತ ಏನಿಲ್ಲ, ಆರಾಮಾಗಿ ಬಂದು ವಿಸಿಟ್ ಮಾಡಿ, ನನ್ನ ಮಾತಾಡಿಸ್ಕೊಂಡು ಪಕ್ಷಿಗಳನ್ನೆಲ್ಲ ನೋಡಿಕೊಂಡು ಆ್ಯಂಡ್ ಪ್ರಾಡಕ್ಟ್ಸ್ ಕೂಡ ಇದೆ, ಅದನ್ನು ಕೂಡ ನೀವು ತೊಗೊಂಡು ಹೋಗ್ಬೋದು. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ ಎಲ್ಲರಿಗೂ. ಧನ್ಯವಾದಗಳು, thank you.